ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ brahmini anjali. ಬನ್ನಿ ಬ್ರಾಹ್ಮಿಣಿ ಚಾನಲ್ ವೀಕ್ಷಕರಿಗೆ ನನ್ನ ಅನಂತ ನಮಸ್ಕಾರಗಳು. ನೋಡಿ, ರಾಹುಕೇತುಗಳ ಸಂಚಾರ ಆಗ್ತಾ ಇದೆ. ರಾಹುಕೇತುಗಳ ಸಂಚಾರ ಪ್ರತಿಯೊಂದು ರಾಶಿಯ ಮೇಲೆ ಪರಿಣಾಮ ಬೀರ್ತಾ ಹೋಗುತ್ತೆ. ನಂದೆಂಗಪ್ಪ ವೃಷಭ ರಾಶಿಯವರು, ನಾನು ಈ ವರ್ಷ ಚೆನ್ನಾಗಿದ್ದೀನಾ ಅನ್ನೋದನ್ನ ಕೂಡ ನಿಮ್ಗೆ ತುಂಬಾ ಕಾಡ್ತಾ ಇರುತ್ತೆ. ಯಾಕೆಂದ್ರೆ ವೃಷಭ ರಾಶಿಯವರಿಗೆ ಈಗ ಆಲ್ರೆಡಿ ಕಳೆದ ಎರಡು ವರ್ಷಗಳಿಂದ ಕೆಲಸಗಳಾಗಿಲ್ಲಾಗಿರ್ಬೋದು, ಪ್ರಮೋಷನಲ್ ಆಗಿರ್ಬೋದು, ಸಾಕಷ್ಟು ವೇದನೆಗಳನ್ನ ನೋಡ್ತೀರಾ ವೃಷಭ ರಾಶಿಯವರು. ಆದ್ರೆ ಈ ವರ್ಷ ವೃಷಭ ರಾಶಿಗೆ ಬಹಳಷ್ಟು ಒಳ್ಳೆ ಯೋಗಗಳನ್ನ ನೋಡುವಂತ ಟೈಮ್ ಅನ್ಕೊಳ್ಳಿ. ಯಾಕಂದ್ರೆ ಇಷ್ಟು ದಿನ ನೀವು ಪಟ್ಟಂತಹ ಕಷ್ಟಗಳಿಗೆ ಶನೀಶ್ವರ ನಿಮ್ಗೆ ಒಳ್ಳೆಯ ಒಂದು ಯೋಗವನ್ನ ಕೊಡ್ತಾ ಇದ್ದಾನೆ. ರಾಹು ಕೂಡ ನಿಮ್ಗೆ ಹತ್ತನೇ ಮನೇಲಿ ಇರೋದ್ರಿಂದ ವಿದೇಶಗಳ ಒಂದು ಪ್ರಯಾಣ ಮಾಡ್ಬೇಕು ಅನ್ನಿರೋರಿಗೆ ವೃಷಭ ರಾಶಿಯವರಿಗೆ ಈ ವರ್ಷ ಅಲ್ಟಿಮೇಟ್ ಇಯರ್ ಅಂತ ಹೇಳ್ತಾ ಹೋಗ್ಬೋದು. ಯಾಕೆಂದ್ರೆ ಇನ್ನೂ ಎರಡೂವರೆ ವರ್ಷ ಮತ್ತೆ ಇನ್ನು ಹದಿನೆಂಟು ತಿಂಗಳ ಕಾಲ ಜೊತೆಗೆ ಗುರುವಿನ ಬದಲಾವಣೆ ಎಲ್ಲವೂ ಕೂಡ ಒಂಥರ ಮಿರಾಕಲ್ ಲೈಫ್ ಅಂತ ಹೇಳ್ತೀವಲ್ಲ, ಆ ತರ ವೃಷಭ ರಾಶಿಯವ್ರಿಗೆ. ಯಾಕೆಂದ್ರೆ ವೃಷಭ ರಾಶಿಯವರ ಅಧಿಪತಿ ಶುಕ್ರ ಆಗಿರೋದ್ರಿಂದ ವೃಷಭ ರಾಶಿಗೆ ಅಧಿಪತಿ ಶುಕ್ರ ಆಗಿ ಎತ್ತು ಅವನು ಹೇಗೆ ಅವನು ಎಷ್ಟು ನೊಗ ಹೊತ್ತಿರ್ತಾನಲ್ವಾ, ವೃಷಭ ರಾಶಿ ತುಂಬಾ ಕಷ್ಟಪಟ್ಟಿರ್ತೀರ ಕಣ್ರಿ. ಯಾಕೆಂದ್ರೆ ಹೀರೋ ಇಂದ ಜೀರೋ ಈಗ ಸಾರಿ ಜೀರೋ ಇಂದ ಹೀರೋ ಆಗ್ತೀರಾ ಅಂತ ಅಂದ್ರೆ ಅದು ವೃಷಭ ರಾಶಿಯವರಿಗೆ. ಯಾಕೆಂದ್ರೆ ಈ ಒಂದು ಹೀರೋಯಿಸಮ್ ಏನಾರ ಇದೆ ಅಂತ ಅಂದ್ರೆ ಅದು ವೃಷಭ ರಾಶಿಯವ್ರಿಗಾಗಿರೋದ್ರಿಂದ ಈ ವರ್ಷ ವೃಷಭ ರಾಶಿಯವರು ತುಂಬಾ ಫಲಾನುಫಲಗಳನ್ನ ನೋಡ್ತಾ ಹೋಗ್ಬೋದು. ಈ ವೃಷಭ ರಾಶಿಯವರಿಗೆ ಲೈಫಲ್ಲಿ ಏನು ಅಂತಂದ್ರೆ ಅನ್ಕೊಂಡಿದ್ದೆಲ್ಲ ಸಕ್ಸಸ್ ಮಾಡ್ಬೇಕಾ ನನಗೆ, ಯಾಕೆಂದ್ರೆ ತುಂಬಾ ಕಷ್ಟಪಟ್ಟು ಮೇಲೆ ಬಂದಿರ್ತಾರೆ, ನನ್ನ ಲೈಫಲ್ಲಿ ಏನಾರು ಒಂದು ಸಾಧನೆ ಮಾಡಬೇಕು ಅಂತ ಹೇಳಿ ಅನ್ಕೊಂಡಿರುವಂತ ವ್ಯಕ್ತಿಗಳಿಗೆ ವೃಷಭ ರಾಶಿಯವರಾಗಿರ್ಬೋದು, ವೃಷಭ ತುಲಾ ಲಗ್ನ ವೃಷಭ ಲಗ್ನದವರೇ ಆಗಿರ್ಬೋದು, ಇದು ಒಳ್ಳೆ ರಿಸಲ್ಟ್ ನ ಕೊಡ್ತಾ ಹೋಗುತ್ತೆ ವೃಷಭ ರಾಶಿಯವರಿಗೆ. ಯಾಕೆ ಅಂತಂದ್ರೆ ಹನ್ನೊಂದನೇ ಮನೆಯಲ್ಲಿ ಶನಿ ಇದ್ದಾನೆ, ಹತ್ತನೇ ಮನೆಯಲ್ಲಿ ರಾಹು ಇದ್ದಾನೆ, ಎರಡನೇ ಮನೆಗೆ ಗುರು ಹೋಗ್ತಾ ಇದ್ದಾನೆ. ಇನ್ನೇನ್ ಬೇಕು ನಿಮಗೆ? ಖಂಡಿತ ಸಿಕ್ತು. ಧನಸ್ಥಾನದಲ್ಲಿ ಗುರು ಬರ್ತಾ ಇದ್ದಾನೆ ಅಂದ್ರೆ ಧನಕಾರಕ, ಮೊದಲೇ ಧನಕಾರಕ ಗುರು ಅವನು ಧನಸ್ಥಾನಕ್ಕೆ ಸಂಚಾರ ಮಾಡ್ತಾ ಇದ್ದಾನೆ ಅಂದ್ರೆ ನಿಮ್ಮ ರಾಶಿ ಜನ್ಮ ಗುರುವಿಂದ ಬಿಡ್ತಾ ಇದ್ದಾನೆ. ಜನ್ಮ ಗುರು ನರೋ ದುಃಖ ಅನ್ನೋ ತರ ನಿಮ್ಮ ರಾಶಿಯಿಂದ ಬದಲಾವಣೆ ಆಗ್ತಾ ಇದ್ದಾನೆ. ಎರಡನೇ ಮನೆ ಧನಸ್ಥಾನಕ್ಕೆ ಬರ್ತಾನೆ ಅಂದ್ರೆ ನಿಮ್ಗೆ ಹಣವನ್ನ ಕೊಟ್ಟೆ ಹೋಗ್ತಾನೆ. ನೋಡಿ, ವೃಷಭ ರಾಶಿಯವರು ಉದ್ಯೋಗದಲ್ಲಿಗಿಂತ ಹೆಚ್ಚಾಗಿ ಯಾರೆಲ್ಲ ಬಿಸ್ನೆಸ್ ಮಾಡ್ತಾ ಇದ್ದೀರಲ್ಲ, ಆ ಬಿಸ್ನೆಸ್ ಮಾಡೋರಿಗೆ ಮಾತ್ರ ಸೂಪರ್ ಅಂತ ಹೇಳ್ಬೋದು. ಯಾಕೆಂದ್ರೆ ಒಂದು ಕೋಟಿ ಇನ್ವೆಸ್ಟ್ ಮಾಡಿದಿರ ಅಂದ್ರೆ ಎರಡು ಕೋಟಿ ಲಾಭವನ್ನ ನೋಡುವಂಥವ್ರು, ಯಥೇಚ್ಛವಾದ ಒಂದು ಲಾಭವನ್ನ ನೋಡುವಂತಹ ರಾಶಿ ವೃಷಭ ರಾಶಿ ಆಗಿರೋದ್ರಿಂದ ಈ ವರ್ಷ ಏನಾದ್ರು ಇನ್ವೆಸ್ಟ್ ಮಾಡಿ ವೀಕ್ಷಕರೇ, ಖಂಡಿತ ಒಳ್ಳೇದಾಗತ್ತೆ. ಯಾಕಂದ್ರೆ ಫಲನೂ ಕೂಡ ಹಂಗೆ ಕೊಡೋದ್ರಿಂದ ಈ ಟೈಮಲ್ಲಿ ಮಾಡಿ. ನೋಡಿ, ನಮ್ ಟೈಮ್ ಬಂದಾಗ ಸದುಪಯೋಗ ಪಡಿಸ್ಕೊಳ್ಬೇಕು. ನಾವು ಟೈಮ್ ಬಂದಾಗಲೂ ಕೂಡ ಸುಮ್ನೆ ಕೂತಿದ್ರೆ ಯಾವ ಗ್ರಹಗಳು ನಮ್ಗೆ ಒಳ್ಳೇದ್ ಮಾಡಲ್ಲ. ಟೈಮ್ ಚೆನ್ನಾಗಿದೆ ಅಂದಿದ ತಕ್ಷಣ ಇಂಥ ಟೈಮ್ಗಳಲ್ಲಿ ಇನ್ವೆಸ್ಟ್ಮೆಂಟ್ ಮಾಡೋದು, ಇಂಥ ಟೈಮ್ಗಳಲ್ಲಿ ನಾವ್ ಏನಾದ್ರು ಹೊಸ ಹೊಸ ಕಾರ್ಯಗಳನ್ನ ಮಾಡಿ ಲಾಭಾಂಶವನ್ನ ನೋಡ್ತೀವಿ, ಮನೆ ಕೊಂಡ್ಕೊಳ್ತೀವಿ, ಭೂಮಿ ಕೊಂಡ್ಕೊಳ್ತೀವಿ, ಯಾವ್ದಾದ್ರು ಒಂದು ಜಮೀನ್ ಪರ್ಚೇಸ್ ಮಾಡ್ಕೊಳ್ತೀವಿ, ಎಲ್ಲವನ್ನೂ ಕೂಡ ಆಸೆಗಳನ್ನ ಈಡೇರಿಸ್ತಾ ಹೋಗ್ತಾರೆ. ಯಾಕೆಂದ್ರೆ ರಾಹು ಹತ್ತನೇ ಮನೆಯನಾಗಿ ವಿದೇಶ ಪ್ರಯಾಣದಲ್ಲಿ ವಿದೇಶದಲ್ಲಿ ಕೆಲಸ ಮಾಡ್ತಾ ಇರೋರಿಗೆ ಪ್ರಮೋಷನ್ ಸಿಗ್ಬೋದು, ಅಥವಾ ದಿಢೀರಂತ ಪ್ರಮೋಷನ್ ಆಗಿ ವಿದೇಶಕ್ಕೆ ಹೋಗುವಂತ ಕೆಲಸಗಳಾಗ್ಬಿಡ್ಬೋದು. ಇವೆಲ್ಲವೂ ಕೂಡ ನಿಮ್ಮನ್ನ ಏನಂದ್ರೆ ಒಂದು ಶುಭ ಸುದ್ದಿಗಳಾಗಿರ್ಬೋದು ಅಥವಾ ಲಕ್ಷ್ಮಿನೇ ಇರ್ಬೋದು, ನಿಮ್ಮನ್ನ ಒತ್ಕೊಂಡ್ ಬರುತ್ತೆ ಅನ್ನೋಕ್ಕೆ ವೃಷಭ ರಾಶಿಯವರು ಸಾಕ್ಷಿ ಆಗ್ತಾರೆ.
ತುಂಬಾ ಒಳ್ಳೆಯ ಫಲಾನುಫಲಗಳನ್ನ ವೃಷಭ ರಾಶಿ ನೋಡೋದ್ರಿಂದ ಸದುಪಯೋಗ ಮಾಡ್ಕೊಳ್ಳಿ ವೀಕ್ಷಕರೇ. ಯಾರೆಲ್ಲ ವೃಷಭ ರಾಶಿಯವರು ಇದ್ದಾರೋ ಈ ವರ್ಷ ಏನೆಲ್ಲ ಮಾಡ್ಕೋಬೇಕು ಅಂತಿದ್ದೀರಲ್ಲ, ಧನಸ್ಥಾನದಲ್ಲಿ ಗುರು ಇದ್ದಾನೆ, ಹಣವನ್ನು ಚೆನ್ನಾಗಿ ಯುಟಿಲೈಸ್ ಮಾಡ್ಕೊಳ್ಳುವಂಥದ್ದು, ಯಾವ್ದಾರ ಒಂದು ಭೂಮಿಗೆ ದುಡ್ಡನ್ನ ಹಾಕುವಂಥದ್ದು ಅಥವಾ ಹಾಕಿರುವಂತಹ ಭೂಮಿಯಿಂದ ನೀವು ಲಾಭಗಳನ್ನ ನೋಡುವಂಥದ್ದು, ಹೊಸ ಹೊಸ ಒಂದು ಕೆಲಸಗಳನ್ನ ಮಾಡ್ತಾ ಹೋಗೋದು, ಅದರಿಂದ ಅದೇ ಯಥೇಚ್ಛವಾದ ಒಂದು ಲಾಭಗಳನ್ನ ನೋಡ್ತಾ ಹೋಗೋದನ್ನ ವೃಷಭ ರಾಶಿಯವರು ಈ ವರ್ಷ ಕಣ್ತುಂಬ ಮಾಡ್ತಾ ಹೋಗಿ. ಮದುವೆ ಕಾರ್ಯಗಳಾಗಿರ್ಬೋದು, ಪ್ರೋಗ್ರೆಸ್ಗಳು ಲೈಫಲ್ಲಿ ಏನೇ ಆದ್ರೂ ಕೂಡ ಅಚೀವ್ಮೆಂಟ್ ಮಾಡುವಂತ ಒಂದು ರಾಶಿ ಏನಿದೆ ಅಂತಂದ್ರೆ ವೃಷಭ ರಾಶಿ. ಯಾಕಂದ್ರೆ ಕಳೆದ ಒಂದು ವರ್ಷಗಳಲ್ಲಿ ಒಂದ್ ಈಗ ಒಂದು ಹನ್ನೆರಡು ತಿಂಗಳಿಂದ ವೃಷಭ ರಾಶಿಯ ಮೇಲೆ ಗುರು ಇದ್ದ, ಸಾಕ್ ಸಾಕಪ್ಪ ಆಗಿತ್ತು, ಎಲ್ಲೋ ಒಂದ್ ಕಡೆ ಏನ್ ಕೆಲ್ಸಗಳು ಆಗ್ತಿಲ್ವಲ್ಲ ಅನ್ನೋದಿತ್ತು ನಿಮ್ಗೆ. ಆದ್ರೆ ಈಗಾಗಲ್ಲ. ಹನ್ನೊಂದನೇ ಮನೆ ಶನಿ ಕೂಡ ಇರೋದ್ರಿಂದ, ಎರಡನೇ ಮನೆ ಗುರು ಇರೋದ್ರಿಂದ, ಹತ್ತನೇ ಮನೆ ರಾಹು ಇರೋದ್ರಿಂದ ಒಳ್ಳೆ ಕೆಲಸ ಕಾರ್ಯಗಳು ಮಾಡಕ್ಕೊಂದು ಟೈಮ್ ಬಂದಿದೆ ಅನ್ಕೊಳ್ಳಿ, ಖಂಡಿತ ಸಕ್ಸಸ್ ಆಗ್ತಾ ಹೋಗ್ತೀರಾ. ಆದ್ರೆ ನೀವು ಮಾಡ್ಬೇಕಾಗಿರೋದು ಏನಂದ್ರೆ, ಪಂಚಮದಲ್ಲಿ ಎಲ್ಲೋ ಒಂದು ಕಡೆ ನಿಮಗೆ ಆ ಲೈಫಲ್ಲಿ ಈಗ ಏನೇ ಮಾಡ್ತೀವಿ ಅಂತ ಅಂದ್ರು ಈಗ ನಿಮ್ಗೆ ಆಲ್ ಆಲ್ಮೋಸ್ಟ್ ಈಗ ಚತುರ್ಥಕ್ಕೆ ಕೇತು ಬಂದಿದ್ದಾನೆ, ಅಲ್ಲಿ ನಿಮಗೆ ಸ್ವಲ್ಪ ಎಲ್ಲ ತಾಯಿಯ ಒಂದು ಆರೋಗ್ಯದಲ್ಲಿ ವ್ಯತ್ಯಾಸಗಳಾಗುವಂಥದ್ದು, ಅಮ್ಮನ ಆರೋಗ್ಯದ ಸ್ವಲ್ಪ ಚೇತರಿಕೆಯನ್ನು ಮಾಡ್ಕೊಳ್ಳಿ, ಅಥವಾ ಅಮ್ಮ ಎಲ್ಲಾರು ಓಡಾಡೋ ಕಡೆ ಇರ್ಬೋದು, ಅಥವಾ ನೀರಿರುವಂಥ ಕಡೆ ಆಗಿರ್ಬೋದು, ಸ್ವಲ್ಪ ಕೇರ್ಫುಲ್ ಆಗಿ ಅಮ್ಮನ ಇರೋದಕ್ಕೆ ಹೇಳಿ. ಇದನ್ನ ಬಿಟ್ಟರೆ ನೀವು ಅಧಿಕ ಫಲಿತಾಂಶಗಳನ್ನ ಅಂದ್ರೆ ತೊಂಬತ್ತೊಂಬತ್ತು ಪರ್ಸೆಂಟ್ ಉತ್ತಮ ಫಲಗಳನ್ನ ವೃಷಭ ರಾಶಿಯವ್ರು ನೋಡ್ತಾ ಹೋಗೋದ್ರಿಂದ ಈ ವರ್ಷ ವೃಷಭ ರಾಶಿಯವರಿಗೆ ಆ ಹೆಂಗೆ ಅಂತಂದ್ರೆ ಯಾವುದೇ ಒಂದು ಸಿನಿಮಾ ಇಂಡಸ್ಟ್ರಿಯಲ್ಲಿ ಇರೋರಾಗಿರ್ಬೋದು, ಹೊಸ ಹೊಸ ಮೂವಿಗಳಿಗೆ ಸೈನ್ ಆಗ್ತೀರಾ, ಅಥವಾ ಈ ವರ್ಷ ಹೊಸ ಹೊಸ ಮೂವಿಗಳು ಕೂಡ ಬಂದೇ ಬರುತ್ತೆ, ಹೆಸರನ್ನ ತರುವಂತಹ, ನೇಮ್ನ ತರುವಂತಹ, ಅದ್ರ ಜೊತೆಗೆ ಒಳ್ಳೆ ಸಂಗೀತಗಳನ್ನ ಕೇಳ್ಬೋದು. ಈ ಹಳೆಯ ನಲವತ್ತು ವರ್ಷಗಳಿಂದ ಹಿಂದೆ ನಾವ್ ಏನ್ ಸಂಗೀತನ ಮತ್ತೆ ಮತ್ತೆ ಕೇಳ್ಬೇಕು ಅನ್ನಿಸ್ತಿತ್ತಲ್ಲ, ಅದೇ ರೀತಿ ವೃಷಭ ರಾಶಿಯಲ್ಲಿ ಹುಟ್ಟಿರೋರು ಕೂಡ ಒಳ್ಳೆ ಸಂಗೀತದ ಹಾಡುಗಳನ್ನ ಬಿಡುಗಡೆ ಮಾಡುವಂಥದ್ದು, ಮತ್ತೆ ಮತ್ತೆ ಕೇಳ್ಬೇಕಪ್ಪ ಈ ಸಾಂಗ್ನ ಅನ್ನೋದು. ಅದೇ ರೀತಿ ಸಿನಿಮಾ ಇಂಡಸ್ಟ್ರಿಯಲ್ಲಿ ಯಾರಿದ್ದಾರೆ, ವೃಷಭ ರಾಶಿಯವ್ರು ಯಾರಾಗಿರ್ತಾರೆ, ಈ ವರ್ಷ ಒಂದು ನೇಮು ಫ್ರೇಮು ಅನ್ನುವಂತಹ ಒಂದು ಫಿಲಮ್ನ ಮಾಡ್ತಾರೆ, ಅದರಿಂದ ಯಥೇಚ್ಛವಾದ ಸಂಪಾದನೆ ಮಾಡ್ತಾರೆ. ಅದು ಪ್ರೊಡ್ಯೂಸರೇ ಆಗಿರ್ಬೋದು ಅಥವಾ ಡೈರೆಕ್ಟ್ರೇ ಆಗಿರ್ಬೋದು, ಇವರೆಲ್ಲವೂ ಕೂಡ ಯಥೇಚ್ಛವಾದ ಹಣವನ್ನ ಯಾರು ಮಾಡ್ತಾರೆ ಅಂತಂದ್ರೆ ಅದು ವೃಷಭ ರಾಶಿಯವರಿಗೆ. ಹಾಗೆ ವಿ ಅನ್ನೋ ಅಕ್ಷರದಲ್ಲಿ ಯಾರು ಇರ್ತಾರೆ ನೋಡಿ, ಯು ಮತ್ತೆ ವಿ ಅನ್ನೋ ಅಕ್ಷರದಲ್ಲೂ ಕೂಡ ಈ ವರ್ಷ ಸಕ್ಸಸ್ ಅನ್ನ ನೋಡ್ತಾ ಹೋಗ್ತಾರೆ. ಯಾಕೆಂದ್ರೆ ಆ ವಿ ಅನ್ನೋ ಅಕ್ಷರನು ಕೂಡ ವೃಷಭ ರಾಶಿ ಬರೋದ್ರಿಂದ ಅಲ್ಲೂ ಕೂಡ ಅವರು ಸಕ್ಸಸ್ನ ನೋಡ್ತಾ ಹೋಗ್ಬೋದು. ಈ ರೀತಿ ಗ್ರಹಗಳ ಚಲನವಲನದಿಂದ ಪ್ರತಿಯೊಂದು ಹಂತ ಹಂತಗಳಲ್ಲೂ ಕೂಡ ನಮ್ಮ ಲೈಫ್ನ ಚೇಂಜಸ್ ಮಾಡ್ಬೋದು ಅಂತ ಅಂದ್ರೆ ಈ ರಾಹು ಕೇತುಗಳು ನಮ್ಮ ಲೈಫಲ್ಲಿ ಎಷ್ಟೆಲ್ಲ ಪ್ರೋಗ್ರೆಸ್ನ ತಂದ್ಕೊಡುತ್ತೆ ಅನ್ನೋದನ್ನ, ಯಾವ ರಾಶಿಯ ಮೇಲೆ ಇದ್ದಾನೆ ಅನ್ನೋದನ್ನ, ಆ ಅಂದ್ರೆ ಈಗ ನಮ್ಗೆ ರಾಹು ಕುಂಭ ರಾಶಿಲಿ ಇದ್ದಾನೆ ಅಂದ್ರೆ ನಮ್ಗೆ ಎಷ್ಟೆಲ್ಲ ಪರಿಣಾಮಗಳನ್ನು ಕೊಡ್ತಾನೆ ಅಂತ ಹೇಳಿದ್ನಲ್ಲ. ಹತ್ತನೇ ಮನೆ ರಾಹು ನೀವು ಎಕ್ಸ್ಪೆಕ್ಟೇಷನ್ನೇ ಮಾಡಿರಲ್ಲ, ನಾವು ಹೋಗ್ಬೇಕು ಅನ್ಕೊಂಡೇ ಇರಲ್ಲ, ದಿಢೀರಂತ ಫ್ರೆಂಡ್ಸನ್ನ ಫಿಕ್ಸ್ ಮಾಡಿ ನಡೆಯೋ ಫಾರಿನ್ಗೆ ಹೋಗೋಣ ಅಂತ ಹೇಳಿ ಹೊರ್ಟು ಬಿಡ್ತೀರಾ. ಅಥವಾ ಗೊತ್ತಿರಲ್ಲ ನಿಮ್ಗೆ, ಕೆಲಸ ಮಾಡ್ತಾ ಇರ್ತೀರಿ, ಆಲ್ರೆಡಿ ನಿಮ್ಗೆ ಫಾರಿನ್ ಕಂಪನಿಯಿಂದ ನಿಮ್ಗೆ ಪ್ರಮೋಷನ್ ಬಂದಿರುತ್ತೆ, ಈ ವರ್ಷ ನನಗೆ ಪ್ರಮೋಷನ್ ಬಂದಿದೆ ತಗೊಳ್ಳಿ ಅಂತ ಹೇಳಿ. ಹೀಗಾಗಿ ಪ್ರಮೋಷನ್ ಬಂದ ತಕ್ಷಣ ನಿಮ್ಗೆ ಖುಷಿ ಆಗೋದೇನೋ, ಅಯ್ಯೋ ನಾನು ಎಕ್ಸ್ಪೆಕ್ಟೇಷನ್ನೇ ಮಾಡಿರ್ಲಿಲ್ಲಪ್ಪ, ನನಗೆ ಈ ವರ್ಷ ನನಗೆ ಫಾರಿನ್ಗೆ ಹೋಗಂಗಾಯ್ತಲ್ಲ ಅಂತ ಹೇಳಿ ಖುಷಿಯನ್ನ ಸಂತೋಷವನ್ನ ಆಚರಿಸುವಂತ ಒಂದು ಟೈಮು, ಜೊತೆಗೆ ಕುಟುಂಬದವರ ಜೊತೆ ನೆಮ್ಮದಿಯಾಗಿರುವಂತಹ ಟೈಮು. ಯಾರೆಲ್ಲ ಮದುವೆಗಳನ್ನ ಬಯಸ್ತಾ ಇದ್ದೀರಾ ಅವರಿಗೆ ಮತ್ತೆ ಮದುವೆ ಯೋಗ ಬರುವಂತಹ ಯೋಗ, ಅಥವಾ ಈ ವರ್ಷ ಲೈಫಲ್ಲಿ ಏನಾರ ಒಂದು ಸಾಧನೆ ಮಾಡಬೇಕು ಅಂತ ಅನ್ಕೊಂಡಿರೋರಿಗೆ ವೃಷಭ ರಾಶಿಯವರಿಗೆ ಮೋಸ್ಟ್ ಆ ಅಂದ್ರೆ ಶುಭ ದಿನಗಳು ಅಂತ ಅಂದ್ರೆ ಈ ಒಂದು ಎರಡೂವರೆ ವರ್ಷ ಖಂಡಿತ ಯೂಸ್ ಮಾಡ್ಕೊಳ್ಳಿ ವೀಕ್ಷಕರೇ. ಯಾರೆಲ್ಲ ವೃಷಭ ರಾಶಿಯರಿದ್ದಾರೋ ಈ ಒಂದು ಬಂದಂತಹ ಒಂದು ಕ್ಷಣಗಳಿದೆಯಲ್ಲ, ಪ್ರತಿ ದಿನನೂ ಕೂಡ ಇಂಪಾರ್ಟೆಂಟು, ಪ್ರತಿ ಕ್ಷಣನೂ ಇಂಪಾರ್ಟೆಂಟ್ ಆಗೋದ್ರಿಂದ ಈ ಒಂದು ಒಂದು ಟೈಮಲ್ಲಿ ನಿಮ್ಮ ಅಚೀವ್ಮೆಂಟ್ ಕನಸುಗಳೆಲ್ಲ ಇದೆಯಲ್ಲ ಅದೆಲ್ಲ ನೆರವೇರಿಸ್ತಾ ಹೋಗಿ, ಅದಕ್ಕೆ ಅದಕ್ಕೆ ತಕ್ಕಂತೆ ಶ್ರಮಗಳನ್ನ ಪಡ್ತಾ ಹೋಗಿ. ನನಗೆಲ್ಲೋ ಬಂದ್ಬಿಟ್ಟಿದೆ, ಶುಭಗ್ರಹ ಬಂದಿದೆ, ನಾನು ನೋಡ್ಬಿಟ್ಟಿದೀನಿ ಎಲ್ಲಾ ಟಿವಿ ಚಾನೆಲ್ಗಳಲ್ಲೂ ವೃಷಭ ರಾಶಿ ತುಂಬಾ ಚೆನ್ನಾಗಿದೆ ಅಂತೀಯಾರೆ, ನನ್ಗೆ ಸೂಪರ್ ಸೂಪರ್ ಅನ್ನೋರು ಅಂತ ಅನ್ಕೊಂಡು ನೀವೇನಾರ ಮನೆ ಒಳಗಡೆನೇ ಕುಳ್ತಿದ್ರೆ ಖಂಡಿತ ಈ ಗ್ರಹಗತಿಗಳು ನಿಮ್ಮನ್ನ ಏನನ್ನು ಮಾಡಲ್ಲ. ಅದಕ್ಕಂತೆ ತಕ್ಕಂತೆ ಪರಿಶ್ರಮ ಮತ್ತೆ ನಿಮ್ಮ ಏನು ಅದಕ್ಕೆ ಸಪೋರ್ಟಿವ್ ಬೇಕಲ್ಲ, ಆ ತಕ್ಕಂತೆ ಮಾಡಿದ್ರೆ ಮಾತ್ರ ಅದಕ್ಕೆ ಫಲಗಳನ್ನ ನೋಡೋಕ್ಕೆ ಒಳ ಒಳ್ಳೇದಾಗತ್ತೆ ವೀಕ್ಷಕರೇ. ಖಂಡಿತ ಒಳ್ಳೇದಾಗ್ಲಿ.